ಸಮಾಧಾನ ಆಯ್ತಲೇ? ಸಮಾಧಾನ ಆಯ್ತಾ? ಅಲ್ಲ ಅಂತ ನನಗೂ ಅದಕ್ಕೆ ಗೊತ್ತು ಹೆಂಗೆ ಮೋಸ ಮಾಡಕ್ಕೆ ಮನ್ಸು ಬಂದದ್ದು ನಿನಗೆ? ಥೂ, ನಿಜಕ್ಕೂ ನಿನ್ನ ಮಕ ನೋಡ್ಕೊಂಡು ನನಗೆ ಎಸ್ಕೆ ಆಯ್ತದೆ.
ರೀ, ಇದೇನು ಹಿಂಗೆ ಮಾತಾಡಿರಿ ನೀವು? ನಾನು ಹೇಳ್ತೇನೆ ನಿಮಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ನಾನು ಅವತ್ತು ಹೋಗಿ ಮಾತಾಡ್ಕೊ ಬಂದಿದ್ದು ಅಷ್ಟೇ. ಅದು ಬಿಟ್ರೆ ನಾನು ಇದೆಲ್ಲ ನನಗೆ ಗೊತ್ತೇ ಇಲ್ಲ.
ಒಳ್ಳಿ ಮುಳ್ಳಿ ಹಂಗಾರೆ ಬೇಡ, ಕೂತ್ಕೋ ಸಾಕು, ಬಾಯಿ ಮುಚ್ಕೊಂಡು. ಥೂ, ನಿಜಕ್ಕೂ ನಾನು ಅವತ್ತು ಹೇಳ್ದೆ ನಿನ್ಗೆ ಏನಂದೆ ನಾನು, ಬೇಡ ಯಾವುದೇ ಕಾರಣಕ್ಕೂ ಬೇಡ ಅವ್ರ ಆಸ್ತಿ ನಮಗೆ ಬೇಡ, ಒಳ್ಳೇದಾಗಿರೋದ ಸುಮ್ಕಿರು, ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ದೊಡ್ಡದು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ನಾನು.
ನಿಮ್ಗೆ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ನಿಜಕ್ಕೂ ನನ್ಗೆ ಅವತ್ತು ಒಂದು ದಿವಸ ಹೋಗಿ ಮಾತಾಡ್ಕೊ ಬಂದಿದ್ದು. ಆಮೇಲೆ ನಾನು ಬಿಟ್ಟಾಕ್ತೆ. ನನಗೇನು ಗೊತ್ತು ಹಿಂಗೆಲ್ಲ ಆಯ್ತದೆ ಅಂತ.
ಓ, ನೀನು ಸೈನ್ ಆಗ್ತಾನೆ, ಅದು ಹೆಂಗೆ ನೋಟಿಸ್ ಹೊಂಟದದು? ಯಾರು ಬಕ್ರಗಳ್ಗೆ ಹೇಳು ನೀನು, ನಿನ್ನ ಬುದ್ಧಿಗೆ ಯಾರೇ ಒಪ್ಕೋತಾರಲ್ಲ ಅವ್ರಿಗೆ ಹೇಳವ, ನನ್ಗೆ ಹೇಳ್ಬೇಡ ನೀನು.
ನಿಜವಾಗ್ಲೂ ಕಣ್ರಿ, ಯಾಕೆ ನಾನು ಅರ್ಥ ಮಾಡ್ಕೊತಿಲ್ಲ ನೀವು? ನಾನು ಯಾಕೆ ಸುಳ್ಳು ಹೇಳೋಣ ನಿಮಗೆ? ನಾನು ಯಾಕೆ ಸುಳ್ಳು ಹೇಳೋಣ ಹೇಳಿ? ನಿಮ್ಮ ಕೂಡ ಸುಳ್ಳು ಹೇಳಿ ಏನು ಸಿಕ್ತಿತ್ತು ನನಗೆ? ಏನು ಸಿಕ್ತಿತ್ತು? ಯಾಕೆ ಹಿಂಗೆ ನೀವು ನನ್ನ ಅರ್ಥ ಮಾಡ್ಕೊತಿಲ್ಲ?
ಏನು ಅರ್ಥ ಮಾಡ್ಕೊಂಡ ನಿನಗೆ? ಮಾಡೋದ ವಿಚಾರ ಮನೆ ಮುಂದೆ ಬೃಂದಾವನ ನನಗೆ ಯಾವ್ಯಾವ ಥರದಲ್ಲಿ ನಾಟಕ ಆಡಿ ನೀನು? ಆಡು ಆಡು, ಅದು ಎಲ್ಲಿ ಗಂಟ ನಾಟಕ ಆಡಿಗೆ ಆಡು, ನಾನು ನೋಡ್ತೀನಿ.
ಸರಿ ಬಿಡಿ, ದೇವ್ರಣೆಗೂ ಇಲ್ಲ ಅಂತ ಹೇಳ್ತಾ ಇಲ್ವಾ?
ಲೇ, ಸುಮ್ಮನೆ ಹಂಗೆ ನುಣ್ಗೆ ಕನ್ನಡಿ ಬೇಕಾಗಿಲ್ಲ, ಹಂಗೆ ನೋಡ್ರೆ ಗೊತ್ತಾಯ್ತದೆ. ಥೂ, ನಿನ್ ಕುಟ್ಟು ಮಾತಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಏನೋ ನಿನ್ನ ಇಷ್ಟ ಕಣವ. ನೋಡು, ಅಂತ ಅಣ್ಣ ಅದಕ್ಕೆ ಮೋಸ ಮಾಡಿದ್ರೆ ದೇವರು ನಿಜಕ್ಕೂ ಒಳ್ಳೇದು ಮಾಡೋಕ್ಕಿಲ್ಲ. ಇದ್ರ ಮೇಲೆ ನಿನ್ನಿಷ್ಟ. ನಾನು ಅವತ್ತು ಗಿಳಿ ಗಿಳಂಗೆ ಹೇಳ್ದೆ, ಬೇಡ ಕಲೆ ಬೇಡ ಅಂತ. ಇವತ್ತು ನೀನು ಒಬ್ಬಳನ್ನೇ ತಪ್ಪು ತಿಳ್ಕೊಳಕ್ಕಿಲ್ಲ ಕಣವ, ಅವರು ನಮ್ಮನ್ನು ತಪ್ಪು ತಿಳ್ಕೊತಾರೆ. ಇವ್ನು ಹೇಳ್ದನೆ ಅದು ಹೆಂಗೆ ಒಪ್ಬಿಟ್ಟರು, ಅಷ್ಟು ಇರುವಾಗ ಅವಳು ಹೆಂಗೆ ಕೇಸ್ ಹಾಕೊಳ್ಳು, ಈ ಬಡ್ಡೆ ಇದನ್ನೇ ಸಪೋರ್ಟ್ ಮಾಡೋನೆ ಅಂತ ನನಗೂ ದೂರ ಬರ್ತದೆ. ಆ ದೂರ ಒತ್ಕೊಳ್ಳೋಕ್ಕೆ ನಾನು ರೆಡಿ ಇಲ್ಲ. ಅದೇನು ಮಾಡಬೇಕು ಮಾಡು. ಇವತ್ತು ಎತ್ತವ್ವ ಅನ್ನೋದು ಕಾಣ್ದಂಗೆ ನಿಮ್ಮ ಅವ್ವನ ವೃದ್ಧಾಶ್ರಮಕ್ಕೆ ಸೇರಿಸಿರೋಳು, ನಾಳೆ ದಿವಸ ನನಗೂ ಸರ್ ತಪ್ಪು ನಾನು ಸೇರಿಸ್ತೀಯ ನೀನು. ನೀನು ಅಷ್ಟು ಮನ್ಸತ್ವ ಕಳ್ಕೊಬಿಟ್ಟಿದೀಯೇ, ಮೊದಲಿದ್ದೆ ಸದಿಯಲ್ಲ ನೀನು. ಬಿಡು, ನೀನು ಸುಮ್ಮನೆ ಯಾಕೆ ಮಾತಾಡಿ ಏನು ಪ್ರಯೋಜನ, ಏನು ಪ್ರಯೋಜನ ಹೇಳು? ನನಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ, ನನಗೇನು ಬೇಡ. ಸರಿ ಬಿಡು.
ಏನು ಹಿಂಗೆ ಅರ್ಥ ಇದ್ದೀರಿ? ನಾನು ಹೇಳ್ತಾ ಇಲ್ವಾ? ಅದಕ್ಕೂ ನನಗೂ ಸಂಬಂಧ ಇಲ್ಲ. ಅವತ್ತು ಒಂದು ದಿವಸ ಹೋಗಿದ್ದು ನಿಜ, ಲಾಯರ್ ಮೀಟ್ ಮಾಡಿದ್ದು ರಿಜ್ಜುವೆ. ಕೇಸ್ ಹಾಕ್ಬೇಕು ಅಂದ್ಬಿಟ್ಟು ಎಲ್ಲ ಬರ್ಸ್ಬಿಟ್ಟು ಬಂದಿದೆ. ಈಗ ಇದ್ದಕ್ಕಿದ್ದಂಗೆ ನೋಟಿಸ್ ಕಳ್ಸವ್ರೆ. ಅದಕ್ಕೆ ನಾನೇ ಮಾಡಾನೆ, ನಾನೇ ಮಾಡಾನೆ? ಇದೊಳೆ ಸರಿ ಆಯ್ತು, ನಿಮ್ದೊಳೆ ಒಳ್ಳೆ ವಾದ ಮಾಡ್ತೀರಲ್ಲ ನೀವು. ಹೇಳ್ತಾರನ್ನೇ ಅರ್ಥ ಆಯ್ತಲ್ವಾ? ನನ್ನಷ್ಟು ನಂಬಿಕೆ ಇಲ್ಲ ನನ್ನ ಮೇಲೆ.
ನಿನ್ನ ಮೇಲೆ ನಂಬಿಕೆ ಇಲ್ದವತ್ಕೆ ಕಣವ, ನಂಬಿಕೆ ಇಲ್ದವತ್ಕೆ. ಈಗ ಅಷ್ಟೋ ಇಷ್ಟು ನಂಬಿಕೆ ಇಟ್ಕೊಂಡಿದ್ದೆ, ಇವತ್ತೆಲ್ಲ ಮುರಿದೋಯ್ತು ಬಿಡು.
ಏ, ನೀವು ನಂಬಲಿ ಬಿಡ್ಲಿ, ಅದು ನಾನು ಹೇಳ್ತಾ ಇರೋದು ಇಷ್ಟೇ. ಅವತ್ತು ಏನು ನಡೀತು ಅಂತ ಈಗ ಹೇಳ್ದೆ ತಾನೇ, ಅಷ್ಟೇ. ಇನ್ನು ಎಷ್ಟು ಸತಿ ಹೇಳಿದ್ರು ಅಷ್ಟೇ. ನನಗೇನು ಗೊತ್ತಿತ್ತಾ ನೋಟಿಸ್ ಹೋಯ್ತದೆ ಅವ್ರಿಗೆ ಅಂತ?
ಸರಿ ಬಿಡು, ಅದೇನು ಮಾಡಬೇಕು ಅನ್ಕೊಂಡಿದ್ದಿ ಮಾಡು. ಸುಮ್ಮನೆ ಯಾಕೆ ಮಾತು ನನಗೆ? ಸುಮ್ಮನೆ ನೀನು ಕೊಟ್ಟು ವಾದ ಮಾಡೋದು ಅಷ್ಟೇ, ಏನು ಯಾವ್ದಕ್ಕೂ ಪ್ರಯೋಜನಕ್ಕಿಲ್ಲ. ಯಾಕೆ ತಲೆಗೆಡ್ಸ್ಕೋಬೇಕು? ಹಾಂ, ಯಾಕೆ ತಲೆಗೆಡ್ಸ್ಕೋಬೇಕು ಹೇಳು? ಸುಮ್ಮನಿರು, ನನಗೂ ಮಾಡೋಕ್ಕೆ ಕೆಲಸ ಇಲ್ಲ. ನಿನ್ನ ನಂಬ್ಕೊಂಡು ನಾನು ಮೋಸ ಹೋದೇಕದ್ ಬಿಡು. ನೀನು ಇಂತೇಳು ಅಂತ ಗೊತ್ತಿತ್ತಿಲ್ಲ ನನಗೆ, ಎಲ್ಲೋ ಬಾಯಿ ಮಾತಿಗೆ ಹಂಗೆ ಅಂತಾಳೆ ಎದುರು ಸಕೆ ಅಂತ ಅನ್ಕೊಂಡಿದ್ದೆ. ನೀನು ಇಷ್ಟ್ರ ಮಟ್ಟ ಮಿಕ್ ಮೀರಿ ಹೋಗಿದ್ದೆ ಅಂತ ಗೊತ್ತಿತ್ತಿಲ್ಲ. ಆಯಿತು ಇರವಾ ಇರು, ನಿನಗೆ ಆಸ್ತಿ ದುಡ್ಡೇ ಮುಖ್ಯ, ಮನ್ಸ ಯಾವತ್ತೂ ಮುಖ್ಯ ಅಲ್ಲ ಅನ್ನೋದು ಯಾವಾಗ ನಿಮ್ಮ ಅವ್ವನ ಜೊತೆ ಸೇರ್ಕೊಂಡು ನೀನು ನನ್ನ ಮನೆಯಿಂದ ಹಚ್ಚಿ ಕೊಡಿಸ್ತೋ, ತೋಟದ ಮನೆಯಿಂದ ನಿಮ್ಮ ಮನೆಯಿಂದ, ಆಗಲೇ ಗೊತ್ತಾಯ್ತು ನನಗೆ. ನನಗೆ ಅಷ್ಟೊಂದು ಅಡ್ಬಡ್ಡಿ ಇದ್ದಲ್ವ ಗೊತ್ತಾಗ್ದಷ್ಟು. ಏನಪ್ಪ ಅಂದರೆ ಕಟ್ಕೊಬಿಟ್ಟು ನೀನು ಏನು ಮಾಡೋಕ್ಕಾಗಿಲ್ಲ ಅಂತ ಅನ್ಭವಿಸ್ತಿದೆ. ಇವತ್ತು ಅದು ಬೇಜಾರಾಯ್ತದ ನನಗೆ, ಗೊತ್ತಾ?
ಏನಂಗಂದ್ರೆ ಅರ್ಥ ನಿಮ್ಮದು ಏನು? ಏನು ಮಾಡಿರಿ ನನಗೆ? ಮನೆ ದತ್ತು ಕೊಡಿಸ್ಬೇಕಾ ಈಗ? ಓಡಿಸ್ಬಿಟ್ಟಿರ ಹೇಳಿ ಎತ್ತಾಗ ಹೋಗಿ ಎಲ್ಲ ಕೆರೆಗೋ ಬಾವಿಗೋ ಬಿದ್ದುಬಿಡ್ತೀನಿ. ಯಾರಿಗೂ ಬೇಡವಾಗಿನಿ, ಯಾರಿಗೂ ನಂಬಿಕೆ ಇಲ್ಲ ನನ್ನ ಮೇಲೆ. ಅಣ್ಣನಿಗೆ ಒತ್ತಿಗೆ ಹೇಳಿದ್ರೆ ಅವರು ನಂಬಕ್ಕಿಲ್ಲ ನನ್ನ, ನೀವು ನಂಬಕ್ಕಿಲ್ಲ. ಇನ್ನೇನು ಸಾಯಿ ಅಂತ ಹೇಳ್ತಾ ಇದ್ದೀರಾ?
ನಿನ್ಯಾರವ ಸಾಯಿ ಅಂತ ಹೇಳ್ದರು? ನಿನ್ಯಾರು ಸಾಯಿ ಅಂತ ಹೇಳ್ದರು? ಅಂಥ ದುರ್ಬುದ್ಧಿ ನಾನು ಕಲ್ತಿದ್ರೆ ನಾನೇ ಹಿಂಗಿರ್ಬೇಕಾಗಿತ್ತು. ನಾನು ನಿನ್ನ ಸಾಯಿಗೆ ಅಂತ ನಾನು ಹೇಳ್ನಿಲ್ಲ, ಸರಿಯಾ? ಸುಮ್ಮನೆ ತಲೆಗೆಡ್ಸ್ಕೊಬೇಡ, ಸುಮ್ಕಿರು.
ಯಾಕೆ ಹಿಂಗೆ ಅರ್ಥ ಇದ್ದೀರಿ? ನನ್ನ ಅರ್ಥ ಮಾಡ್ಕೊಳಕು ನೀವು ಎಲ್ಲಿಗೆ ಹೋಯ್ತಿದ್ದೀರಿ?
ಓ, ಎಲ್ಲರೂ ಹೋಯ್ತೀನಿ ಬಿಡು, ನಿನ್ಗೆ ಯಾಕೆ? ನಿನ್ಗೆ ಯಾಕವ? ನಿನ್ಗೆ ಬೇಕಾಗಿರೋದು ಆಸ್ತಿ, ದುಡ್ಡು, ಮನೆ. ಈಗೆಲ್ಲ ಬಿಟ್ಟೆ ಹೋಯ್ತಿರೋದು, ನಾನು ತಗೊಂಡು ಹೋಯ್ತಿಲ್ಲ.
ಸರಿ ಬಿಡಿ, ನಿಮ್ದೊಳೆ ಚೆನ್ನಾಗಿ ಕಲ್ತಿದ್ದೀರಿ. ಎಲ್ಲಿಗೆ ಹೋಯ್ತಿದ್ದೀರಿ?
ಅಯ್ಯೋ, ಎಲ್ಲರೂ ಹೋಯ್ತೀನಿ, ನಿನ್ಗೆ ಯಾಕೆ? ನಾನು ಇರ್ತಿ ಇಂಥವಳು ಅಂತ ನಂಗೆ ಗೊತ್ತಿತ್ತಿಲ್ಲ. ಥೂ, ಇವತ್ತಿನ ಕಾಲದಲ್ಲಿ ದುಡ್ಡಿರೋ ಬೆಲೆ ಮನ್ಸಂಗಿಲ್ಲ ಕಂದ್ಬಿಡು. ಪಾಪ ಅಣ್ಣು ಅಕ್ಕನು ಅಷ್ಟೊಂದು ಆಸೆ ಮಾಡ್ತಿದ್ರು ನಿನ್ನ, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಸರ್ ನೀವಲ್ಲ. ನಿಜಕ್ಕೂ ಭಾಳ ಬೇಜಾರೈತೆ ನಿನ್ನ ಬಗ್ಗೆ.
ನಿನ್ಗೆ ಒಂದ್ಸತಿ ಹೇಳ್ರೆ ಅರ್ಥ ಆಯ್ತವ ನಾನು ಕಳ್ಸಿಲ್ಲ ನೋಟಿಸ ಅಂತ. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀ.
ಅಲ್ಲ, ನೋಟಿಸ ಕಳಿಸಿಲ್ಲ ಕಳಿಸಿಲ್ಲ ಅಂತ ಬತ್ತದೆ ಹೊರ್ತು ನಿನ್ನ ಬಾಯಲ್ಲಿ ಹಾಂ ನಾನು ತಕತ್ರಿ ವಾಪಸ್ಸು ಅದು ಇದು ಅಂತ ಒಂದಾರೆ ಮಾತು ಬರ್ತಿಲ್ಲ.
ಮಾತಾಡಕ್ ಬಿಟ್ಟಿರ್ತಾನೆ, ಮಾತಾಡನೆ. ಬರೀ ನೀನೇ ಬೊಗಳ್ತಾ ಕುಂತಿದ್ದೆ ಅಷ್ಟೊತ್ತಿಂದನೂ. ಏನಾರ ಮಾತಾಡಕ್ ಬಿಟ್ಟಿರ್ತಾನೆ, ಮಾತಾಡಕ್ಕಾಗೋದು.
ಹ್ಞೂ, ಮಾತಾಡ್ತಿ ಮಾತಾಡ್ತೀನಿ, ನೀನು ಮಾತಾಡ್ತಿ ಕಂದ್ಬಿಡವ. ಥೂ, ಹಾಳಾದ್ ಬಿಟ್ಟಿದ್ದು ನಾನೇ ಬರ್ಬೇಕು ಸರಿ ಬಿಡು.
ಎಲ್ಗೋಯ್ತಿದ್ದೀರಿ?
ಎಲ್ಲರೂ ಹೋಯ್ತೀನಿ ಹೋಗಿ, ನಿನ್ಗೆ ಯಾಕೆ?
ಥೂ, ನಾನು ನೋಟಿಸ್ ಕಳಿಸ್ನೀವಲ್ಲ, ಬರೀ ಅವತ್ತು ಒಂದು ದಿವ್ಸ ರೆಡಿ ಮಾಡ್ಕೊ ಬಂದಿದ್ದಕ್ಕೆ ಇದೇನು ಹಿಂಗಾಗೋಯ್ತಲ್ಲ. ಲಾಯರ್ಗಾರ ಫೋನ್ ಮಾಡಿ ಕೇಳೋದ ಏನಾಗಿತ್ತು ಅಂದ್ಬಿಟ್ಟು. ಹಲೋ.
ಹಲೋ, ಹೇಳಿಮ್ಮ.
ಸರ್, ನಾನು ಗೊತ್ತಾಯ್ತು ಸರ್, ನಾನು ಯಶೋದಿ.
ಹಾಂ ಹೇಳಿ, ಗೊತ್ತಾಯ್ತು ಹೇಳಿಮ್ಮ, ನಿಮ್ಮ ನಂಬರ್ ಇತ್ತಲ್ಲ.
ಹ್ಞೂ ಸರ್, ಇದು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲ ಬಂದಿದ್ರು ಸರ್. ಅದ್ರ ಬಗ್ಗೆ ಒಂದ್ಸಲ ಮಾತಾಡಬೇಕಾಗಿತ್ತು.
ಏನು ಹೇಳಿಯಮ್ಮ, ಅದೇನು ಹೇಳಿ?
ಸರ್, ಅದೇ ಸರ್, ಇದು ಸರ್, ನಾನು ಅವತ್ತು ಇದನ್ನ ಆಸ್ತಿ ಬಗ್ಗೆ ಎಲ್ಲ ಬರ್ಸದ್ನಲ್ಲ ಸರ್, ಆಗ ನೋಟಿಸು ಕೊಡ್ತೀರಿ ಅಂದ್ಬಿಟ್ಟು ಸೈನ್ ಗಿನ್ ಹಾಕ್ಸ್ಕೊಂಡಿದ್ರ ಸರ್?
ಹಾಂ ಅಮ್ಮ, ಅವತ್ತೆಲ್ಲ ರೆಡಿ ಆಗಿತ್ತಲ್ಲ ಪೇಪರ್ಸ್ ಎಲ್ಲ, ನೋಟಿಸ್ ಹೋಗಿದೆ ಅವ್ರಿಗೆ, ಹೋಗಿದೆ ಅಮ್ಮ ಅವ್ರಿಗೆಲ್ಲ.
ಸರ್ ಅದೇನೇ ಸರ್, ನಾನು ನೋಟಿಸ್ ಕಳಿಸಿ ಅಂತ ಹೇಳ್ತಿಲ್ವಲ್ಲ.
ಸುಮಾರು ದಿನ ಆಯ್ತಲ್ಲ, ಕಮಲಮ್ಮ ಫೋನ್ ಮಾಡಿ ಹೇಳಿದ್ರು ನೋಟಿಸ್ ಕಳಿಸ್ಲಿಕ್ಕೆ, ಮೂವ್ ಮಾಡಿ ಅಂತ ಅಂದರು, ಅದಕ್ಕೋಸ್ಕರ ಕಳಿಸಿದ್ದು.
ಅಯ್ಯೋ ಸರ್, ಅದು ನಮ್ಮ ಅಣ್ಣನ ಮತ್ಕೆನೂ ಬಂದಿದ್ರು ಸರ್, ಅದಕ್ಕೆ ಮಾಡಿದೆ.
ಯಾಕಮ್ಮ, ಏನಾಯಿತು?
ಅದೇ ಅವರೇ ರಾಜ್ಯಕ್ಕೆ ಬಂದಿದ್ರು ಸರ್. ಇರೊಬ್ಬರ ಆಸ್ತಿನ ನೀನೇ ಮಡಿಕೋ, ಕೇಸ್ ವಾಪಸ್ ತಕೋ ಅಂತ ಹೇಳಕ್ಕೆ ಬಂದಿದ್ರು ಸರ್. ಅದಕ್ಕೆ ನಾನು ಯಾಕೋ ಒಂಥರ ಮನ್ಸಿಗೆ ಬೇಜಾರಾಯಿತು. ನಾನೇನು ಹೇಳ್ತಿಲ್ವಲ್ಲ ನೋಟಿಸ್ ಕಳ್ಸೋಕ್ಕೆ ಅಂದ್ಬಿಟ್ಟು ಅದಕ್ಕೆ ಹಂಗಂದೆ.
ಇವಾಗ ಒಂದು ವಾರದಿಂದ ಕಮಲಮ್ಮರು ಫೋನ್ ಮಾಡಿ ಅದು ನೋಟಿಸ್ ಬರೋ ಥರ ರೆಡಿ ಮಾಡಿ ಅಂತ ಎಲ್ಲ ಹೇಳಿದ್ರು, ಅದಕ್ಕೋಸ್ಕರ ಎಲ್ಲ ಮೂವ್ ಮಾಡಿದ್ದೀವಮ್ಮ, ನೋಟಿಸ್ ಎಲ್ಲ ಹೋಗಿದೆ ಅವ್ರಿಗೆ.
ಸರ್, ಈಗ ಸದ್ಯಕ್ಕೆ ಏನು ಮೂವ್ ಮಾಡೋದು ಬೇಡ ಸರ್. ನಮ್ಮ ಮನೆಯವ್ರು ನಾನು ಕೂಡ ಜಗಳ ಹತ್ಕೊಬಿಟ್ಟವ್ರೆ, ಕೋಪ ಮಾಡ್ಕೊಂಡವ್ರೆ.
ಮನೆ ಬಿಟ್ಟು ಬೇರೆ ಹೋದ್ರು ಇವತ್ತು. ಯಾಕೆ ಆಸ್ತಿ ತಕತಿದೀಯೇ ಬೇಡ ಅಂದ್ಬಿಟ್ಟು. ಅದಕ್ಕೆ ಸರ್ ಹುಸಿಯ ಇದು ಓಲ್ಡಲ್ಲಿ ಇಟ್ಟಿರಿ ನೀವು, ಆಮೇಲೆ ಬೇಕಾದ್ರೆ ನೋಡೋಕ್ಕಾಯ್ತದೆ. ಮನೆಯವ್ರು ಕೋಪ ಮಾಡ್ಕೊಬಿಟ್ರೆ ಸರ್ ಅದಕ್ಕೆ.
ಆಯ್ತಮ್ಮ, ಆಯಿತು. ನೀವು ಇಲ್ಲಿ ಬನ್ನಿ, ನೀವು ಎಲ್ಲ ಕುಂತು ಮಾತಾಡೋಣ. ಹಾಗೇನೆ ಕಮಲಮ್ಮ ಅವ್ರನ್ನೂ ಕರ್ಕೊ ಬನ್ನಿ.
ಸರ್, ಇಲ್ಲ, ಅವರು ಊರಿಗೆ ಹೋಗೋರೆ ಸರ್, ಅವ್ರು ಊರಿಗೆ ಹೋಗೋರೆ.
ಸರಿ ಅಮ್ಮ, ನೀವು ಯಾವುದಕ್ಕೂ ಬಂದು ನಮ್ಮನ್ನ ಒಂದ್ಸಲ ಮೀಟ್ ಮಾಡಿ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ.
ಸರಿ ಸರ್, ನಾನು 7 ಗಂಟೆ ಸರ್, ಯಾವನ್ನೂ ಮೂವ್ ಮಾಡಬೇಡಿ ಸರ್.
ಹಾಂ, ಆಯ್ತಮ್ಮ, ಆಯಿತು, ಖಂಡಿತವಾಗ್ಲೂ.
ಹ್ಞೂ ಸರ್, ಅವತ್ತು 25,000 ರೂಪಾಯಿ ದುಡ್ಡು ಕೊಟ್ಟಿದ್ದೆ ಕಮಲಮ್ಮವ್ರಿಗೆ, ಕೊಟ್ರಾ ಸರ್?
ಅಯ್ಯೋ ಇಲ್ಲಮ್ಮ, ನಾನು ಬರೀ 5,000 ಹೇಳಿದ್ದು ಅವ್ರಿಗೆ. ನಿಮ್ಮ ಹತ್ರ 25,000 ಇಸ್ಕೊಂಡ್ರಾ?
ಹ್ಞೂ ಸರ್, 25,000 ಇಸ್ಕೊಂಡ್ರು, ಲಾಯರ್ ಕೇಳ್ತವ್ರೆ ಅಂದ್ಬಿಟ್ಟು. ಸರ್, ನಿಮ್ಗೆ ಕೊಡಲಿಲ್ವಾ?
ಇಲ್ಲಮ್ಮ, 5,000 ಕೊಟ್ಟರು ಅಷ್ಟೇ. ನಾ ಕೇಳಿದ್ದು 5,000ನೇ. ಸದ್ಯಕ್ಕೆ 5,000 ಕೊಡಿ ಸಾಕು ಅಂತಲೇ ಕೇಳಿದ್ದು.
ಸರ್ ನೋಡಿ ಸರ್, ಎಂಥ ಮೋಸ ಕಲ್ತವ್ರೆ ಸರ್. 25,000 ಸರ್ ಇಸ್ಕೊಂಡಿದ್ದವರು, ಲಾಯರ್ಗೆ ಕೊಡಲೇಬೇಕು ಕೇಳ್ತವ್ರೆ ಅಂದ್ಬಿಟ್ಟು ಕೇಳಿದ್ರು ಸರ್. ನನ್ನ ಜೊತೆ ಒಂದ್ಸಿ ಒಡವೆ ಇದ್ದು ಸರ್, ನಮ್ಮ ಮನೆಯವ್ರು ಕಾಣ್ದಂಗೆ ಮುಡ್ಬಿಟ್ಟು ಅವ್ರ ಕೈಲಿ ಕೊಟ್ಟೆ. ಅವ್ರು ಕಟ್ನಿವ ಸರ್?
ಇಲ್ಲಮ್ಮ, ಅವ್ರು ಕಟ್ಟಿಲ್ಲ. ಹೇಳ್ತಾ ಇದ್ದೀನಲ್ಲ, 5,000 ಮಾತ್ರನೇ ಕೊಟ್ಟಿರೋದು ಅವ್ರು ನನಗೆ. ಎಲ್ಲೋ ಸುಳ್ಳು ಹೇಳಿರ್ಬೇಕು ಅವರು. ವಿಚಾರಿಸಿ ಅಮ್ಮ ನೀವು ಅವ್ರನ್ನ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಮತ್ತೆ ಮಾಡ್ತೀನಿ ನಿಮಗೆ ಫೋನ್ನ.
ಹ್ಞೂ ಸರಿ ಸರ್. ಸರ್, ಯಾವ್ದಕ್ಕೂ ಅದನ್ನೇನು ಮೂವ್ ಮಾಡೋಕೆ ಹೋಗ್ಬೇಡಿ ಸರ್, ಹುಸಿ ಓಲ್ಡಲ್ಲೇ ಇರಲಿ.
ಆಯ್ತಮ್ಮ, ಆಯಿತು, ಖಂಡಿತವಾಗ್ಲೂ.
ಹ್ಞೂ ಸರಿ ಸರ್, ಆಯಿತು ಸರ್. ಹಾಂ ಸರ್, ಮಡಗ್ಲಾ?
ಹಾಂ ಅಮ್ಮ, ಹಾಂ, ಆಯಿತು ಆಯಿತು.
ಇಲ್ಲ ಕಂಬ್ಳಿ ಮುಂಡೆ ಅಲ್ಲ, 25,000 ರೂಪಾಯಿ ಲಾಯರ್ ಕೊಡಬೇಕು ಅಂದ್ಬಿಟ್ಟು ಇಸ್ಕೊಬಿಟ್ಟು ನನಗೆ ಸರಿಯಾಗಿ ನಾಮ ಹಾಕುದ್ಲಲ್ಲ ಲೋಪರ್ ಮುಂಡೆ. ಸಿಗ್ಲಿ ಆ ಮುಂಡೆ, ಮಾಡ್ತೀನಿ ಅವಳಿಗೆ ಸರಿಯಾದ ಕೆಲಸವ. ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ಲು ಮೋಸ ಮಾಡಬೇಕು ನನಗೆ ಅಂದ್ಬಿಟ್ಟು. ಅಲ್ಲ, 25,000 ಬೇಕು ಲಾಯರ್ ಕಟ್ಟಕ್ಕೆ ಅಂದ್ಬಿಟ್ಟು ನನಗೆ ಈ ಥರ ಮೋಸ ಮಾಡಿದ್ಲಲ್ಲ ಅಯ್ಯಪ್ಪ. ಅಲ್ಲ, ಸರಿ ಅದವಳೆ ಇವಳುವೆ. ಇವಳು ಹಚ್ಕೊಂಡ್ರೆ ಸರಿ ಪಂಗನ ಹಾಕೊಳ್ಳ ನನಗೆ. ಅಲ್ಲ, ಇನ್ನೂ ಎಷ್ಟೆಷ್ಟು ದುಡ್ಡು ಹೊಡ್ಕೊಂಡು ಹತ್ತಕ್ಕೆ ಇತ್ತಬೇಕು, ದೇವ್ರಿಗೆ ಮಾಡಿಸ್ಬೇಕು ಅಂದ್ಕೊಂಡು ಹೊಸಿ ದುಡ್ಡು ಕಿತ್ಲ. ಅಯ್ಯೋ, ನಮ್ಮ ಹೊಟ್ಟೆನ ಕೂತಾದ್ರೆ ಸುಮ್ಮನೆ ಬಿಟ್ಟ ನಾವು ನನ್ನ. ಯಾವ ಕೆಲಸ ಮಾಡಿಬಿಟ್ಲು. ಸಿಗ್ಲಿ ಸಿಗ್ಲಿ, ಸರಿಯಾದ ಕೆಲಸ ಮಾಡ್ತೀನಿ ಲೋಪರ್ ಮುಂಡೆಗೆ. ಮನಾಳಿ ಮನಾಳಿ ಪೂಸಿ ಮಾಡ್ಕೊಂಡು ನಂತ ಇದ್ದಿದ್ದು ದುಡ್ಡನ್ನು ಕಿತ್ಕೊಬಿಟ್ಲಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.